ಸರ್, ಈಗ ಪ್ರತಿ ವರ್ಷ ನಾವು ಫ್ಯಾಕ್ಟ್ರಿ ಚಾಲೂ ಮಾಡೋ ಟೈಮ್ನಾಗ ಒಂದು ದರ ಘೋಷಣೆ ಮಾಡಿ ಕಾರ್ಖಾನೆ ಚಾಲೂ ಮಾಡ್ರಿ ಅಂತ ಎಲ್ಲಾ ಕಾರ್ಖಾನೆ ಅವ್ರಿಗೆ ನಾವು ಹೇಳಿವಿ. ಮತ್ತೆ ಏನ್ ಮಾಡತ್ತಾರ ಫ್ಯಾಕ್ಟ್ರಿ ಅವ್ರು ಮಂಡತನ ಮಾಡತ್ತಾರ. ಮೊನ್ನೆ ನಾವ್ ಏನ್ ಮಾಡಿವಿ, ಎಲ್ಲಾ ಫ್ಯಾಕ್ಟ್ರಿಗಳು ಬಂದ್ ಮಾಡ್ರಿ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ಅಥಣಿ ತಾಲೂಕು, ರಾಯಬಾಗ್ ತಾಲೂಕು ಎಲ್ಲಾ ತಾಲೂಕು ಅಧ್ಯಕ್ಷರ ನೇತೃತ್ವದೊಳಗ ಎಲ್ಲಾ ಫ್ಯಾಕ್ಟ್ರಿಗೆ ಮೂರ್ ದಿನ ದೀಪಾವಳಿ ಹಬ್ಬ ಮರ್ತ್ ನಾವು ಮನವಿ ಕೊಟ್ಟಿವಿ ಎಲ್ಲಾ ಫ್ಯಾಕ್ಟ್ರಿಗೆ. ಮೊನ್ನೆ ನಾವು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಫ್ಯಾಕ್ಟ್ರಿಗೆ ಎರಡ್ ಸಾವಿರ ರೈತರನ್ನ ಕರ್ಕೊಂಡೋಗಿ ಫ್ಯಾಕ್ಟ್ರಿ ಬಂದ್ ಮಾಡಿ ಅವ್ರಿಗೂ ಕೂಡ ನಾವು ವಾರನ್ ಮಾಡಿದ್ವಿ. ಅವ್ರು ಒಪ್ಕೊಂಡ್ರು, ಗುರುಜಿ ನಾವು ಆ ಫ್ಯಾಕ್ಟ್ರಿ ಚಾಲೂ ಮಾಡೋಕ್ಕಿಂತ ಮುಂಚಿತವಾಗಿ ದರ ಘೋಷಣೆ ಮಾಡಿ ಚಾಲೂ ಮಾಡ್ತೀವಿ ಅಂತ ಹೇಳಿದ್ರು. ಮತ್ತೀಗ ಇವ್ರ ನೀನು ಕುರ್ಚಿ ಫ್ಯಾಕ್ಟ್ರಿ ಮ್ಯಾಗ ಟ್ರ್ಯಾಕ್ಟರ್ ನಮ್ಮ ರೈತರೆಲ್ಲ ಕೆಡುತನ ಹಾಕತ್ತಿದ್ರು. ನಾವೇನ್ ಮಾಡಿದೀವಿ, ರೈತನ ಆಸ್ತಿ ಅದ, ಕಬ್ಬ ಬೆಳೆದವ್ರು ನಾವು, ರೈತನ ಹಾಳು ಮಾಡೋದು ಬೇಡ ಆಸ್ತಿ ಅಂತ ಹೇಳಿ ಹಂಗ ಬಿಟ್ಟಿವಿ. ಅದಕ್ಕೆ ಅಲ್ಲಿ ಬಿಟ್ಟಾರ. ಇವತ್ತ ಇಲ್ಲಿ ಈ ದರೂರ್ ಬ್ರಿಡ್ಜ್ ಮ್ಯಾಗ ಹಾಸಿ ಕಡೆ ಹೊಂಟಾರ, ಅರಗ್ ಫ್ಯಾಕ್ಟ್ರಿಗೆ ಹೊಂಟಾರ, ಅರಗ್ ಫ್ಯಾಕ್ಟ್ರಿಗೆ ಹೊಂಟಾರ.
ಎಲ್ಲಿ ಎಲ್ಲಿ ಯಾರು
ನಾವೆಲ್ಲಾ ಫ್ಯಾಕ್ಟ್ರಿ ಮಾಲಕರಿಗೆ ಎಚ್ಚರಿಕೆ ಕೊಡ್ತೀವಿ, ನೀವು ದರ ಘೋಷಣೆ ಮಾಡ್ರಿ, ಹೊರಗೊಂದ್ ಬೋರ್ಡ್ ಹಾಕ್ರಿ, ಎಷ್ಟು ಬಿಲ್ ಕೊಡ್ತೀವಿ ಅಂತ ಹೇಳಿ. ಬಿಲ್ ಕೊಡ್ತೀವಿ ಅಂತ ಹೇಳಿ ಬೋರ್ಡ್ ಹಾಕಿ ನೀವು ಫ್ಯಾಕ್ಟ್ರಿ ಚಾಲೂ ಮಾಡ್ರಿ, ಇಲ್ಲಾಂದ್ರೆ ನಾವು ಯಾವ ಫ್ಯಾಕ್ಟ್ರಿನೂ ಚಾಲೂ ಮಾಡ್ಕೊಡಂಗಿಲ್ಲ. ರಾಯಬಾಗ್ ತಾಲೂಕಲ್ರಿ, ಮುಗಳಕೋಡ ಆ ಭಾಗದವ್ರು ಅದಾರು. ನೀನ್ ಅಲ್ಲಿ ಬಂದ್ ಮಾಡಿದ್ವಿ, ಈ ಕಡೆ ಕಳ್ಳತನದಿಂದ ಈ ಕಡೆ ಹಾದು ಹೋಗ್ಲಿಕ್ಕತ್ತಾರ ರೈತರ.
ಇವ್ರು ಯಾರು ರೈತ
ಮತ್ತೆ ಮುಂದಿನ ನಡೆಯಲ್ಲ, ಬಿಲ್ ಘೋಷಣೆ ಆಗಿ ಫ್ಯಾಕ್ಟ್ರಿ ಚಾಲೂ ಆಗ್ತದೆ. ಬೇಡಿಕೆ ನಾವು ಕನಿಷ್ಠ ಮೂರ್ ಸಾವಿರದ ಐದ್ನೂರು ಕೊಡ್ಬೇಕಂತ ನಮ್ಮ ಬೇಡಿಕೆ ಅದ. ರಾಜು ಶೆಟ್ಟಿ ಅವರು ಮಹಾರಾಷ್ಟ್ರದವ್ರು ಮೂರ್ ಸಾವಿರದ ಏಳ್ನೂರ ಐವತ್ತೊಂದು ರೂಪಾಯಿ ಕೇಳಾಕತ್ತಾರ. ನಾವು ಕನಿಷ್ಠ ಮೂರ್ ಸಾವಿರದ ಐದ್ನೂರ ಕೊಟ್ಟ ಘೋಷಣೆ ಫ್ಯಾಕ್ಟ್ರಿ ಚಾಲೂ ಮಾಡ್ಬೇಕಂತ ನಮ್ಮ ಬೇಡಿಕೆ.
ಅಲ್ಲ ಡಿ ಸಿ ಸರ್
ಎಲ್ಲ ಕೊಟ್ಟಿದೀವಿ. ಶುಗರ್ ಕಮಿಷನರ್ ನೇತೃತ್ವದೊಳಗೆ ಮೀಟಿಂಗ್ ಆಗ್ಯದ, ಬೆಂಗಳೂರೊಳಗಾಯ್ತು. ಎಂ ಡಿಗಳನ್ನೆಲ್ಲ ಕೂಡ ಹಾಕಿ ರಾತ್ರಿ ಒಂಬತ್ತರ ತನಕ ಲಾಕ್ ಮಾಡಿದ್ದೀವಿ. ಅವ್ರ ಐವತ್ತು ರೂಪಾಯಿ ನೂರು ರೂಪಾಯಿ ಹಾಕಿದ್ರು ಭಿಕ್ಷೆ ಕೊಡೋ ರೀತಿ ಒಳಗ. ನಾವ್ ಅದೆಲ್ಲ ಅದಕ್ಕೆ ಆಸ್ಪದ ಇಲ್ಲ. ಮೂರ್ ಸಾವಿರದ ಐದ್ನೂರು ಕನಿಷ್ಠ ಕೊಡ್ಬೇಕಂತೇಳಿ ನಮ್ಮ ಬೇಡಿಕೆ ಅದು.
ಅಲ್ರಿ ಇವ್ರ ಏನ್ ರೀತಿ ಯಾವ ರೀತಿ ಹೋರಾಟ ಮಾಡ್ಲೇಬೇಕು.
ನಿಗದಿತ ದರ ಮಾಡ್ಲಿ ಅಂದ್ರೆ ಎಲ್ಲಾ ರೈತರನ್ನ ಕಬ್ಬು ಬೆಳೆಗಾರ, ರಾಜ್ಯದ ಎಲ್ಲಾ ಕಬ್ಬು ಬೆಳೆಗಾರನ ಒಂದ್ ಕಡೆ ಮೀಟಿಂಗ್ ಕರಿತೀವಿ ಉತ್ತರ ಕರ್ನಾಟಕದೊಳಗ. ಅಲ್ಲಿ ಏನ್ ನಿರ್ಧಾರ ಆಗುತ್ತೆ ಅದ್ರ ಮ್ಯಾಗ ನಾವು ಮುಂದಿನ ಕಿಲೋಮೀಟರ್ ಒಳಗಿಂದ ಕಬ್ಬುಗಳನ್ನ ಎಲ್ಲಾ ಫ್ಯಾಕ್ಟ್ರಿ ತಮ್ಮ ಸರೌಂಡಿಂಗ್ ಇರ್ತಕ್ಕಂಥ ರೈತರ ಮನ ಒಲಿಸಿ ಆಯಾ ಫ್ಯಾಕ್ಟ್ರಿ ಕಬ್ಬ ತಂದ್ರ ಅಂದ್ರೆ ಎಚ್ ಎನ್ ಟಿ ಮೂಲಕ ಕನಿಷ್ಠ ಮುನ್ನೂರು ರೂಪಾಯಿ ರೈತರು ಕೊಡ್ಬೋದು ಹೆಚ್ಚಿಗೆ ಬಿಲ್. ಅದು ಮಾಹಿತಿನ ಇಲ್ಲ ಅವ್ರಿಗೆ. ಸಕ್ರೆ ಮಾರುವ ಅಥವಾ ರಾಜಕಾರಣ ಅದು ಇದು ಇಲ್ಲೇ ನಡೆಯಂಗಿಲ್ಲ. ನಾವೆಲ್ಲಾ ಫ್ಯಾಕ್ಟ್ರಿಗೆ ವಾರ್ನಿಂಗ್ ಮಾಡ್ತೀವಿ, ಕನಿಷ್ಠ ನೀವು ಮೂರ್ ಸಾವಿರದ ಐದ್ನೂರು ಕೊಡ್ಲೇಬೇಕು. ಹಾ, ಎತ್ರೆ ನಿಮಗ್ ಒಂದ್ ಹೇಳ್ತೀನಿ, ಇದು ಬಾ ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಜೆ ಡಿ ಎಸ್ ಇರ್ಲಿ, ರಾಜಕಾರಣ ಮಾತಾಡಂಗಿಲ್ಲ.
ಏ,
ಇವರೆಲ್ಲರೂ ಒಂದೇ ಅದ ಫ್ಯಾಕ್ಟ್ರಿನ ಇರೋದು. ನಾವ್ ಅದಕ್ಕಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಫ್ಯಾಕ್ಟ್ರಿನ ಮೊದಲು ಬಂದ್ ಮಾಡೀವಿ. ನೀವ ದರ ಘೋಷಣೆ ಮಾಡ್ರಿ, ನಿಮ್ಮಿಂದ ಜಿಲ್ಲಾ ಬೆನ್ನ ಹತ್ತೈತಿ, ಜಿಲ್ಲಾ ಬೆನ್ನ ಹತ್ತ ರಾಜ್ಯನ ಬೆನ್ನ ಹತ್ತೈತಿ ಅಂತ ಮೊದಲು ನಾವು ಅಲ್ಲೇ ಮೂಗಿಳಿ ಕೆಲಸ ಮಾಡೀವಿ. ಅದಕ್ಕೆ ಅತೀ ಕಠಿಣ ನಿರ್ಧಾರವನ್ನ ನಾವು ತಗೊಂಡು ಸತೀಶ್ ಜಾರಕಿಹೊಳಿ ಫ್ಯಾಕ್ಟ್ರಿ ಮುಂದೆ, ಅದು ದೀಪಾವಳಿ ದಿನ ರಾಷ್ಟ್ರೀಯ ಹಬ್ಬ, ಎಲ್ಲಾ ರೈತರು ಬಿಟ್ಟುಕೊಟ್ಟ ಸತೀಶ್ ಜಾರಕಿಹೊಳಿ ಫ್ಯಾಕ್ಟ್ರಿ ಮುಂದೆ ನಿಂತು ಸಾಯಂಕಾಲ ಅವ್ರು ಗಟ್ಟಿ ನಿರ್ಧಾರ ಮಾಡಿಕೊಂಡು ತಹಸೀಲ್ದಾರು, C P I, D S P ಎಲ್ಲಾರ ನೇತೃತ್ವದೊಳಗೆ ಒಂದು ನಿರ್ಧಾರವನ್ನು ತಗೊಂಡು ನಾವು ಬಂದೀವಿ. ಫ್ಯಾಕ್ಟ್ರಿ ಯಾರು ಚಾಲೂ ಮಾಡಂಗಿಲ್ಲ ಅಂತಂದಾರ ಕರ್ನಾಟಕದೊಳಗ. ಈಗ ಮಹಾರಾಷ್ಟ್ರ ಕಳ್ಳತನದಿಂದ ಏನ್ ಕಳಿಸ್ಲಿಕ್ಕತ್ತಾರ, ಈಗ ಅಥಣಿ ಪಿ ಎಸ್ ಐ ಸಾಹೇಬ್ರು ಇಲ್ಲಿ ಬರ್ತಾರ, ಅದಕ್ಕೇನ್ ನಿರ್ಧಾರ ಆಗ್ತದ ನೋಡು.
ಒಂದ್ ಒಂದ್ ಸೆಕೆಂಡ್. ಕಬ್ಬ ಕಡ್ದಂಗ್ರಿ, ಕಬ್ಬ ಕಡ್ದಾಗ್ರಿ ಅವಾಗ ಆಮೇಲೆ ನಾನು ನಾನು ಇಲ್ಲಿ ಉಳ್ದಾವ್ರಿ ಅನಿವಾರ್ಯ ಆಗೈತಿ. ಅದು ರೈತರ್ಲೆ, ನಾವು ರೈತರೇ, ಏನಿಲ್ಲ ನನ್ನ ಸಮಸ್ಯೆ ಇಲ್ಲ ಅಂತ ಹೇಳಿ ನಿನ್ನೆ ರಿಕ್ವೆಸ್ಟ್ ಮಾಡ್ಕೊಂಡು
ನಿನ್ ಹೇಳಿದ್ರೆ ಹರಿಗಿರ ಟ್ಯಾಗ್ ಮಾಡಿದಾಗ ಹೇಳಿದ್ರಲ್ಲ ಸರ, ಅವರು ಹರಿಗಿರ ಅವ್ರ ಇದಕ್ಕ ಮುಗುಳ್ ಕೊಡದವ್ರ ಭಾಳ ದೂರಿನವ್ರನ್ನ.
ಅದು ರೈತರದ ನಮ್ದ ಐತ್ ಅಂತ ಹೇಳ್ತೀನಿ ಕೇಳ. ಆದ್ರ ಬಿಲ್ ಘೋಷಣೆ ಆಗತ್ತಾಗ ಎಲ್ಲಾರು ಸಹಕಾರ ಮಾಡ್ರಿ ಅಂತ ಹೇಳತ್ತವ ನಾವ.
ಮಾಡ್ತೀವ್ರಿ.
ಅಲ್ಲೋ ನಾ ಏನ್ ಹೊಯ್ಕೊಳತ್ತೀವಿ, ನೀವೇನ್ ಮಾಡತ್ತೀರಿ, ನಾವೇನ್ ಮಾಡತ್ತೀವಿ?
ತಮ್ಮ ಮಾಡೋದ ನಿನ್ ಸಲುವಾಗಿ.
ಇವತ್ತು ಕತ್ತಿ ಹೇಳತ್ತಿದಿ, ಹೇಳಿ ಹೇಳ್ಬೇಕಂತ ಹೇಳು.
ನಮ್ಮ ಗಾಡಿ ನಿಂತೈತಲ್ಲ, ಅದ್ರ ಸಂಬಂಧ ಮುಂದೆ ಹೋಗಿ. ನಮ್ದು ಮುಂದೆ ಹಾಕ್ಸಿ ಬರೋಲ್ಲ, ಹಾಕ್ಸಿ ಬರೋಲ್ಲ, ಮುಂದೆ ಹಾಕಿ ಬರೋಲ್ಲ.
ಹತ್ತು ರೂಪಾಯಿ ಬಂದ್ರು ನಮ್ಮ ರೈತರಿಗೆ
ದೀಪಾವಳಿ ಹಬ್ಬ ಬಿಟ್ಟು ಎಲ್ಲಾ ಫ್ಯಾಕ್ಟ್ರಿ ಬಂದ್ ಮಾಡಿದ್ವಿ, ನೀವು ತಗೊಂಡ್ ಹೊಂಟಾಗ ನಮ್ಗೇನ್ ಕಿಮ್ಮತ್ತ ಇಲ್ಲ ನಂಗಾರ.
ನಿನ್ನೆ ನಾನು ಒಂದ್ ಸ್ವಲ್ಪ ಕಡ್ದಂಗಿಲ್ಲ ಅಂತೇಳಿ ಒಟ್ಟು ನೀನು
ಹಾ, ನಿನ್ನೆ ನಿನ್ನೆ ಒಂಬತ್ತು ಕಾಲು ಏನ್ ಬಂದ್ ಕೂತದ್ರಿ, ರಾತ್ರಿ ಮೂರು ಗಂಟೆಗೆ ಹೋಗಿದ್ರಿ. ಅವ ಅದಾನ ನಮ್ ಕೂಡ.
ರೈತ ಸಂಘದವ್ರಿಗೆ ಹಬ್ಬ ಇಲ್ಲ ಏನಿಲ್ಲ, ತಿರ್ಗಾಡಕತ್ತಾರ ಹುಚ್ಚ ತಿರ್ಗಾಡ್ದಂಗ.
ಅದಕ್ಕೆ ನಾನು
ಇಲ್ಲ, ಇದು ಒಂದೇ ಕೆಂಪು ಐತಲ್ಲ, ಗಾಣ ಕೊಯ್ಬಿಟ್ರ ಅಲ್ಲೇ ಫ್ಯಾಕ್ಟ್ರಿ ಎಂಟು ಗಂಟೆ ತನಕ ಟೈಮ್ ಕೊಡೋದ್ರ.
ನಾನು ನಾನು ನಿನ್ನೆ ಆದ್ರೂ ರಿಕ್ವೆಸ್ಟ್ ಮಾಡ್ಕೊಳತ್ತೆ, ನಿನಗೆ ಹೇಳಂತ ಮತ್ತೆ
ನೀ ರಿಕ್ವೆಸ್ಟ್ ಮಾಡ್ಕೊಳ್ಳೋಣ ಅಣ್ಣ, ಎಂಟು ಗಂಟೆ ತನಕ ಟೈಮ್ ಕೊಡೋದು ನಮ್ಗೆ. ಎಂಟು ಗಂಟೆ ತಮ್ಮ.